ಎಲ್ಲ ಸತ್ಯ ಹೇಳ್ತೀವಿ ಮೇಡಮರೇ, ಹೊಡಿಬೇಡ್ರಿ ಹೊಡಿಬೇಡ್ರಿ. ಅದನ್ನೇ ಕಣ ಕೇಳ್ತಾ ಇರೋದು ಅವಾಗಿಂದ, ಹೇಳು ಅಂತ ಹೇಳಿ.
ರಮಣ ಸರ್ ಇರ್ರಿ, ನೋಡೋಣ, ಹೇಳ್ತೀನಿ ಅಂತ ಹೇಳ್ತಾ ಇದ್ದಾನೆ. ಹೇಳೋ, ನೀನೇ ಮಾಡಿದ್ದ ಕೆಲಸನಾ? ನೀನೇನಾ? ಯಾಕೆ ಮಾಡಿದೆ, ಏನಕ್ಕೆ ಮಾಡಿದೆ, ಯಾವಾಗ ಮಾಡಿದೆ, ಅದರಿಂದ ಇರೋ ಉದ್ದೇಶ ಏನು, ಎಲ್ಲ ಪ್ರತಿಯೊಂದೂ ನಮಗೆ ನೀನು ಹೇಳ್ಬೇಕು. ಹೇಳು ಹೇಳು.
ಮೇಡಮರೇ, ಯಾಕೆ ಮಾಡಿವಿ ಅಂದರೆ, ಮತ್ತು ಸಂಜು ನನ್ನ ಫ್ರೆಂಡು, ಅವನು ನನ್ನ ಭಾಳ ದಿನದಿಂದ ಮಾತಾಡಿಸ್ಕೊಂಡು ನಾನು ಅವನು ತುಂಬ ಕ್ಲೋಸ್ ಆಗಿದ್ವಿ. ಆವಾಗ ಈ ಅದೃಷ್ಟನ ಗಂಡ ಗುಂಡ ಇದ್ದಾನಲ್ಲ, ಅವನ್ನ ಸಂಜು ಮಾತಾಡಿಸ್ತಿರ್ಲಿಲ್ಲ. ನಾನು ಇತ್ತೀಚೆಗೆ ಇತ್ತೀಚೆಗೆ ಬೆಂಗ್ಳೂರಿಗೆ ಹೋದೆ. ಬೆಂಗಳೂರಿಂದ ಬಂದಿದ್ದಾಗೆಲ್ಲನ ಆ ಸಂಜುನ್ಗೆ ನಾನು ಪಾರ್ಟಿ ಕೊಡ್ಸೋದು, ಎಲ್ಲನ ಏನು ಬೇಕಾದ್ರೂ ಅವ್ನಿಗೆ ಏನು ಬೇಕು ಎಲ್ಲನ ಪ್ರತಿಯೊಂದು ನಾನು ಕೊಡಿಸ್ತಿದ್ದೆ. ಅವ್ನ ಖರ್ಚು ನೋಡ್ಕೊಂತಿದ್ದೆ. ಬೆಂಗಳೂರಿಂದ ಬಂದಿದ್ದ ತಕ್ಷಣ ಏನಾದರೂ ಹಬ್ಬಕ್ಕಾಗಲಿ ಏನಕ್ಕಾದ್ರೂ ಬಂದಿದ್ದೀನಿ ಅಂತಂದರೆ ಅವ್ನ ಖರ್ಚೆಲ್ಲ ನೋಡ್ಕೊಂತಿದ್ದೆ ಮೇಡಮರೇ. ಅವನು ನಾನು ತುಂಬ ಕ್ಲೋಸ್ ಆಗಿದ್ವಿ. ಇವಾಗ ನಾನು ಬೆಂಗಳೂರಿಂದ ನಾನು ನಮ್ಮ ತಂಗಿ ಮನೆ ಖಾಲಿ ಮಾಡ್ಕೊಂಬಂದ್ವಿ. ನಮ್ಮ ಅಮ್ಮಯ್ಯ ನಿನ್ನ ತಂಗಿದು ನಿಂದು ಮದುವೆ ಮಾಡ್ಬೇಕಣಪ್ಪ ಬರ್ರಿ ಅಂತ ಅಂತು. ಅದಕ್ಕೆ ನಾವು ಬಂದು ಊರಾಗಿಲ್ಲೇ ಉಳ್ಕೊಂಡ್ವಿ ಮೇಡಮರೇ. ಅದಕ್ಕೆ ಅವ್ನು ನಾನು ಮಾತಾಡಿಸ್ದಂಗೆ ಆದ. ಅವನ ಜೊತೆಗೆ ಚೆನ್ನಾಗಿದ್ನಲ್ಲ. ನನಗಿದೆಲ್ಲ ಮುಂಚೆ ಗೊತ್ತಿತ್ತು. ಅದೃಷ್ಟನ ಮದುವೆ ಆಗಬೇಕು ಅಂದ್ಕೊಂಡಿದ್ದ. ಮದುವೆ ಆಗೋದ್ಕಿಂತ ಮುಂದಾಗೆ ಮದುವೆ ಆಗಬೇಕು ಅಂತ ತುಂಬ ಹೋಗಿ ಹೋಗೋರ್ ಮನೆಗೆಲ್ಲ ಕೇಳಿದ್ದು ಎಲ್ಲ ಮಾಡಿದ್ದ. ಅದಕ್ಕೇ ಅವ್ರಿಗೂ ಅವ್ರಿಗೂ ಆಗ್ತಿರ್ಲಿಲ್ಲ. ಅವ್ರು ಚೆನ್ನಾಗಿರೋದು ನೋಡಿ ನನಗೆ ಸಹಿಸ್ಕೊಂಬಕ್ಕಾಗಲಿಲ್ಲ. ಇವನು ನನ್ನ ಜೊತೆ ಎಲ್ಲ ಚೆನ್ನಾಗಿದ್ನಲ್ಲ ಮೇಡಮರೇ, ಸಂಜು ಚೆನ್ನಾಗಿದ್ನಲ್ಲ ನೋಡು, ಅವನ ಜೊತೆಗೆ ಚೆನ್ನಾಗಿದ್ದಾನಲ್ಲ ಇವಾಗ. ನಾನು ಮಾತಾಡ್ಸೋಲ್ಲ, ಮುಂದೆ ಬಂದರೂ ಮಾತಾಡಿಸ್ತಿರ್ಲಿಲ್ಲ. ಫ್ರೆಂಡ್ಶಿಪ್ ಅನ್ನೋದು ಭಾಳ ದಿವಸದಿಂದ ಫ್ರೆಂಡ್ಶಿಪ್ ಮಾಡ್ಕೊಂಡು ಕ್ಲೋಸ್ ಆಗಿದ್ವಿ. ಆದರೆ ಈ ರೀತಿ ಮಾತಾಡಿಸ್ದಂಗೆ ಆದ್ನಲ್ಲ, ಅದಕ್ಕೆ ನನಗೆ ಭಾಳ ಬೇಜಾರಾಯಿತು ಮೇಡಮರೇ. ಅದಕ್ಕೆ ಅದ್ರ ಸಿಟ್ಟಿಗೆ ನಾನೇ ಬರೆದಿದ್ದೀವಿ ಹೆಸ್ರು.
ಏನು ಸಿಕ್ತು ನಿಮಗೆ ಬರ್ದಾಗ? ಏನು ಸಿಕ್ತು? ಏನಾದರೂ ನಿಮ್ಗೆ ಆದಾಯ ಆಯ್ತಾ ಇದರಿಂದನಾ? ಏನು ಆದಾಯ ಆಗಲಿಲ್ಲ ಮೇಡಮರೇ. ನಾನು ನಮ್ಮಣ್ಣಯ್ಯ ನೋಡು ಮಾತಾಡಿಸ್ತಿರ್ಲಿಲ್ವಲ್ಲ, ಅವಳು ಯಾವಾಗಲೂ 24 ಗಂಟೆ ಅವ್ರ ಮಂತಕ್ಕೆ ಬರ್ತಾಳೆ, ಯಾಕೆ ಬರ್ತಾಳೆ ಏನೋ ಅಂತ ಮಾತಾಡ್ತಿದ್ವಿ. ಅದಕ್ಕೆ ಯಾರೋ ಹಿಂಗೆ ಅಕ್ಕಪಕ್ಕದಗಳವ್ರು ಬೇರೆ ಹೇಳಿರು, ಅವಾಗ ಇಂದ ಹಿಂಗೈತೆ, ಅದಕ್ಕೆ ಯಾವಾಗಲೂ ಬತ್ತಿರ್ತಾಳೆ ಅವ್ರ ಮಂತಕ್ಕೆ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಇವನ್ ನಮ್ಮ ಅಣ್ಣ ಅದೇ ಸಿಟ್ಟಿಗೆ ಬರಿಯನ ಕಾಣೋ ಜೀವಿತ ಬರಿಯನ ಹಿಂಗೆ ಬರೆದ್ರೆ ಅವಾಗ ಗಂಡ ಹೆಂಡ್ತಿ ಗುದ್ದಾಡ್ತಾರೆ, ಅವರು ಅವರು ಗುದ್ದಾಡ್ತಾರೆ, ಅವೆಲ್ಲ ದೂರ ಆಗ್ತಾನೆ, ಆಮೇಲೆ ನಾನು ಮಾತಾಡಿಸ್ತಾನೆ ಸಂಜು ಅಂತ ಹೇಳಿ ಆ ಕಾರಣಕ್ಕೋಸ್ಕರ ಬರೆಯೋಣ ಅಂತೇಳಿ ನಾನು ನಮ್ಮ ಅಣ್ಣ ಮಾತಾಡ್ಕೊಂಡು ಹಿಂಗೆ ಬರದ್ವಿ ಮೇಡಮರೇ. ಗಂಡ ಹೆಂಡ್ತಿ ದೂರ ಆಗಬೇಕು, ಚೆನ್ನಾಗಿದ್ದಾರೆ ಅಲ್ಲ, ಅದನ್ನ ನೋಡಿ ಸಹಿಸ್ಕೊಳಕ್ಕಾಗ್ದಿಲ್ಲ, ಅದಕ್ಕೆ ಈ ರೀತಿ ಮಾಡಿದ್ದೀರ ಗಂಡ ಹೆಂಡ್ತಿ. ಓ ಸರಿ ಸರಿ ಸರಿ, ಹಂಗಾದ್ರೆ ಭಾಳ ಖುಷಿ ಆಗ್ತೈತೆ ನೀವು ಹೇಳ್ತಾ ಇರೋದು ಕೇಳಿದ್ರೆ, ಭಾಳ ಸಂತೋಷ ಆಗ್ತೈತೆ. ಏನ್ರಿ ನೀವು ಈ ರೀತಿ ಕೆಲಸ ಮಾಡಿದ್ದೀರಾ? ಗಂಡ ಹೆಂಡ್ತಿ ಅವರೆಲ್ಲ ಚೆನ್ನಾಗಿರೋದೇ ತಪ್ಪ ನಿಮ್ಮ ಕಾಲದಲ್ಲಿ? ಹಾಂ, ಅವ್ರ ಗಂಡ ಹೆಂಡ್ತಿನ ದೂರ ಮಾಡಿದ್ರೆ ನಿಮ್ಗೆ ಏನು ಸಿಗಂಗೈತೆ? ಅದರಿಂದ ಬರೋ ಲಾಭ ಏನು ನಿಮಗೆ?
ಅದೇ ಮೇಡಮರೇ, ಸಂಜುನು ಗುಂಡ ತುಂಬ ಕ್ಲೋಸ್ ಆಗಿದ್ರಲ್ಲ, ಈ ವಿಷಯ ಅವನಿಗೆ ಗೊತ್ತಾದರೆ ಗಲಾಟೆ ಮಾಡ್ತಾನೆ, ಹೆಂಡ್ತಿನಲ್ಗೆ ಹೋಗ್ಬೇಡ ಅಂತಾನೆ.
ತಿರ್ಗಾ ಅವರು ಅವರು ಗುದ್ದಾಡ್ತಾರೆ. ಅವಳಂಗೆ ಜಾನಕಿ ಯಾವಾಗ್ಲೂ, ಸಂಜು ಹೆಂಡ್ತಿ ಯಾವಾಗ್ಲೂ ಗುಂಡಾರ್ ಮಂತಕ್ಕೆ ಬರ್ತಿರೋಳು. ಅದಕ್ಕೆ ಅವರು ಎಲ್ಲ ಜಗಳ ಮಾಡ್ಕೊಂಡ್ರೆ ಬರ್ದಂಗೆ ಆಗ್ತಾರೆ. ನೋಡಿ, ಇವರೆಲ್ಲ ಚೆನ್ನಾಗಿದ್ದಾರಲ್ಲ, ನಮ್ಮನ್ನು ಮಾತಾಡ್ಸಲ್ವಲ್ಲ, ನಮ್ಮ ಮುಂದೆ ಬಂದರೂ ಮಾತಾಡ್ಸಲ್ವಲ್ಲ, ನಮಗೆ ಬೆಲೆ ಕೊಡಲ್ವಲ್ಲ ಅಂತ ಹೇಳಿ ನಮಗೆ ಬೆಲೆ ಇಲ್ದಂಗೆ ಮಾಡ್ಬಿಟ್ನಲ್ಲ ಇವ್ನು ಸಂಜು, ಅವ್ರನ್ನ ಮಾತಾಡ್ಸಕ್ಕೆ ನಿಂತ್ಕೊಂಡು ನಮಗೆ ನಮ್ಮ ಬೆಲೆ ಕಳೆದ್ಬಿಟ್ನಲ್ಲ ಅನ್ನೋ ಒಂದು ಸಿಟ್ಟಿಗೆ ಹಿಂಗೆ ಮಾಡಿಬಿಟ್ವಿ ಮೇಡಮರೇ. ನೋಡ್ರಿ ಮೇಡಮರೇ, ಎಂತೆಂಥ ಕೆಲಸ ಮಾಡ್ತಾರೆ ಯಪ್ಪ, ಎಂತೆಂಥ ಜನಗಳು ಇರ್ತಾರೋ ಅನಿಸುತ್ತೆ. ಅಲ್ಲ, ಚೆನ್ನಾಗಿರೋದು ನೋಡಿ ಸಹಿಸ್ಕೊಳಕ್ಕಾಗಲ್ವ ನಿನಗೆ? ಹಾಂ, ಗಂಡ ಹೆಂಡ್ತಿ ಎಲ್ಲ ಅಕ್ಕಪಕ್ಕಗಳವ್ರು ಚೆನ್ನಾಗಿದ್ರು ಸಹಿಸ್ಕೊಂಬಕ್ಕಾಗಲ್ಲ ನಿಮಗೆ. ಇಲ್ಲಿ ನೋಡಿಲೆ, ನೀನು ನನಗೆ ಮರ್ಯಾದೆ ಕೊಡಲ್ಲ ಅಂತ ಹೇಳ್ತೀಯಲ್ಲ, ನೀನು ಏನಾದರೂ ಒಂದು ಸಾಧನೆ ಮಾಡು. ಸಾಧನೆ ಅನ್ನೋದು ಮಾಡಿದ್ರೆ ತಾನಾಗಿ ತಾನೆಲ್ಲ ಬರುತ್ತೆ. ಫಸ್ಟು ಗುರಿ ಇಟ್ಕೊಂಡು ಸಾಧನೆ ಮಾಡೋದು ನೋಡು. ನಿನ್ನ ಮಾತಾಡಿಸ್ಬೇಕು, ನನಗೆ ಯಾರು ಮರ್ಯಾದೆ ಕೊಡಲ್ಲ, ಹಂಗೆ ಹಿಂಗೆ ಅಂತ ಮಾತಾಡ್ತೀಯಲ್ಲ, ಫಸ್ಟ್ ಏನಾದರೂ ಒಂದು ಸಾಧನೆ ಮಾಡೋದು ನೋಡು. ಸಾಧನೆ ಮಾಡಬೇಕು, ಸಾಧನೆ ಮಾಡಿದ್ರೆ ಮರ್ಯಾದೆ ಎಲ್ಲ ಬರುತ್ತೆ. ಕಷ್ಟಪಟ್ಟು ನಾವು ತಲೆ ಓಡಿಸಿ ಏನಾದರೂ ಒಂದು ನಾವು ಗುರಿ ಇಟ್ಕೊಂಡು ಸಾಧನೆ ಅನ್ನೋದು ಮಾಡಿದ್ರೆ ತಾನಾಗಿ ತಾನೆಲ್ಲ ಬರುತ್ತೆ ಕಣೋ.
ಅಲ್ಲ, ನಮ್ಮ ಅಣ್ಣ ಮಾತಾಡಿಸ್ತಿರ್ಲಿಲ್ವಲ್ಲ ನೋಡಿ, ನಮಗೆ ಬೆಲೆ ಕೊಡಲ್ವಲ್ಲ, ನಮ್ಮ ಬೆಲೆ ಇದು ಮಾಡ್ತಾರಲ್ಲ ಅಂಬತ್ಕೋಸ್ಕರ ಹಿಂಗೆ ಮಾಡಿದ್ದು ಮೇಡಮರೇ. ಬೆಲೆ ಅದು ಹೆಂಗೆ ಕೊಡ್ತಾರೆ ಅವರು? ಯಾಕೆ ಕೊಡ್ಬೇಕು ನಿಮಗೆ ಬೆಲೆನ? ಹಾಂ, ಏನು ಬೆಲೆ ಕೊಡ್ಬೇಕು ನಿಮಗೆ? ನೀವೇನು ಮಾಡಿ ದಬಾಕಿದ್ದೀರ ಅಂತ ಬೆಲೆ ಕೊಡಬೇಕು? ಏನೇನು ದೊಡ್ಡದಾಗಿ ಏನು ಮಾಡಿದೀಯಾ? ಒಂದು 5 ಅಫ್ಟೇರ್ ಮನೆ ಕಟ್ಟಿದೀಯಾ? ಹಾಂ, ಎಲ್ಲಾದರೂ ಹೋಗಿ ಒಂದು 20 ಎಕರೆ ಜಮೀನು ಖರೀದಿ ಮಾಡಿದೀಯಾ? ಹಾಂ, ನೀನು ಗೌರ್ಮೆಂಟ್ ಅಫಿಷಿಯಲ್ ಆಗಿದೆಯಾ? ಏನು ಮಾಡಿದ್ಯಾ ನೀನು? ಹಾಂ, ಏನು ಮಾಡಿದ್ಯಾ ಅಂತ ನಿನಗೆ ಮರ್ಯಾದೆ ಕೊಡಬೇಕು? ಹಾಂ, ಈ ರೀತಿ ಮರ್ಯಾದೆ ಕೊಡ್ಬೇಕು ನೀನು. ಈಗ ಅದೆಲ್ಲ ಮಾಡಿದ್ರೆ ಮರ್ಯಾದೆ ಕೊಡ್ತಾರೆ. ಒಳ್ಳೆತನ ಒಳ್ಳೆ ಗುಣ ಇದ್ರೂ ಮರ್ಯಾದೆ ಸಿಗುತ್ತೆ. ನಿನ್ನ ಪಾಡಿಗೆ ನೀನು ನಿನ್ನ ಒಳ್ಳೆ ಕೆಲಸದಲ್ಲಿ ನಿನ್ನ ಕೆಲಸ ನೀನು ಮಾಡ್ಕೊಂಡು ನಿನ್ನ ಪಾಡಿಗೆ ನೀನು ಇದ್ದಿದ್ರೆ ಅದನ್ನು ನೀನು ಕೊಡೋಂತಹ ಬೆಲೆ ಗೌರವನೇ. ಯಾರೋ ನಿನ್ನ ಸುದ್ದಿಗೆ ಬರ್ತಾ ಇರಲಿಲ್ಲ, ಯಾರೋ ನಿನ್ನ ಸವಾಸಕ್ಕೆ ಬರ್ತಾ ಇರಲಿಲ್ಲ. ಫಸ್ಟು ನಮ್ಮ ಕೆಲಸ ನಾವು ನೋಡ್ಕೊಂಡು ಮರ್ಯಾದೆಗಿರೋದು ನೋಡಬೇಕು. ಅದು ಎಲ್ಲ ಸಿಗುತ್ತೆ. ಮರ್ಯಾದೆಗಿರಬೇಕು, ಹಾಗೆ ನಮ್ಮ ಸಾಧನೆ ಅನ್ನೋದು ಮಾಡಬೇಕು. ಅವಾಗ ಬೆಲೆ ಗೌರವ ಎಲ್ಲ ಸಿಗುತ್ತೆ ಪ್ರತಿಯೊಂದೂ. ಮರ್ಯಾದೆ ಉಳಿಸ್ಕೊಳ್ಳೋದು ಕಲಿ ಫಸ್ಟು. ನೀನು ಏನು ಸಾಧನೆ ಮಾಡಿದ್ರೆ ಏನಕ್ಕೆ ಬಂದಂಗೆ ನೀನು ಸುಮ್ಮನೆ ಮಾತಾಡ್ತೀಯ? ಮಾತಾಡಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ. ಓ, ಹೇಳೋದು ನೋಡು, ಹೆಂಗೆ ಹೇಳ್ತಾ ಇದೀಯ? ಏನು ಮಾಡೋದು ಮೇಡಮ್, ಗೊತ್ತಾಗಲಿಲ್ಲ. ಹಿಂಗೆ ಮಾಡಿವಿ, ತಪ್ಪಾಯ್ತು ಮೇಡಮರೇ. ಇನ್ಮೇಲೆ ಹಿಂಗೆ ಮಾಡೋದಿಲ್ಲ, ತಪ್ಪಾಯಿತು, ಕ್ಷಮಿಸ್ಬಿಡ್ರಿ ಮೇಡಮರೇ. ಇನ್ಮೇಲೆ ಇಂಥದ್ದು ಮಾಡೋಕ್ಕೆ ಹೋಗಲ್ಲ, ಕ್ಷಮಿಸ್ಬಿಡಿ. ಇವಾಗ ಹೇಳ್ತಾ ಇದ್ದೀರಲ್ಲ ತಪ್ಪಾಯ್ತು ಕ್ಷಮಿಸ್ಬಿಡಿ ಅಂತ, ಹಾಂ, ಈ ಬುದ್ಧಿ ನಿಮಗೆ ಮುಂಚೆನೇ ಇದ್ದಿದ್ರೆ ಈಗ ಬಿಟ್ಬಿಡಿ ಅಂತ ಹೇಳ್ತೀರ. ಏನು ಹೇಳಿದ್ರಿ ನೀವು ಫಸ್ಟಿಗೆ ಕರ್ಕೊಂಬಂದಾಗ? ನಾವು ಈ ಕೆಲಸ ಮಾಡಿಲ್ಲ ಅಂತ ದೊಡ್ಡದಾಗಿ ಹೇಳ್ತಾ ಇದ್ರಿ. ಹಾಂ, ದೊಡ್ಡದಾಗಿ ಏನೋ ನಾನು ಈ ಕೆಲಸ ಮಾಡಿಲ್ಲ, ನೀವು ಹೆಂಗೆ ಹೇಳ್ತೀರಾ ಮಾಡಿದ್ದೀರಾ ಅಂತ ಸಾಕ್ಷಿ ತೋರಿಸಿ.
ಸಾಕ್ಷಿ ಏನಕ್ಕೆ ತೋರಿಸ್ಬೇಕು ನಿನಗೆ? ನೀನೇ ಬಾಯ್ ಬಿಟ್ಟಲ್ಲ, ಸಾಕ್ಷಿ ಏನಕ್ಕೆ ಬೇಕು? ನಮ್ಮಮ್ಮ ಈಗ ಸಿಟ್ಟು, ಅವ್ರನ್ನ ಕಂಡ್ರೆ ಆಗ್ತಿರ್ಲಿಲ್ಲ. ನಮ್ಮಮ್ಮ ಇನ್ನೂ ಬೈಕ್ ಮಾರು, ಅದಕ್ಕೆ ನಮ್ಮಮ್ಮ ಇನ್ನೂ ಬೈಕ್ ಕೆಮ್ತಾರಲ್ಲ ಇವ್ರು ನೋಡು, ನಮಗೂ ಇದು ಮಾಡಲ್ಲ, ಮಾತಾಡ್ಸಲ್ಲ, ಏನಿಲ್ಲ, ನಮ್ಮಮ್ಮ ಇನ್ನೂ ಬೈಕ್ ಕೆಮ್ತಾರೆ ಅಂಬದಕ್ಕೋಸ್ಕರ ಹಿಂಗೆ ಮಾಡಿ.
ಅಷ್ಟೇ, ಇನ್ನೇನು ಇಲ್ಲ. ಅದರಿಂದ ಬೇರೆ ಉದ್ದೇಶ ಏನೂ ಇಲ್ಲ ಮೇಡಮರೇ.
ಇವಾಗ ನೀವು ಮಾಡಿರೋ ತಪ್ಪಿಗೆ ಏನು ಶಿಕ್ಷೆ ಆಗಬೇಕು? ಹಾಂ, ಹೇಳಿ, ಏನು ಶಿಕ್ಷೆ ಆಗಬೇಕು ಅಂತ ನೀವೇನು ಕತ್ ಕೊಡ್ತೀರಾ ಅವ್ರಿಗೆ? ಹಿಂಗೆ ಮಾಡಿದಿರಲ್ಲ, ನೀವೇನು ಮಾಡ್ತೀರಾ ಇವಾಗ? ಹಾಂ, ನಿಮ್ಮಿಂದ ಅವ್ರಿಗೆ ಏನಾದರೂ ಪರಿಹಾರ ಬೇಕು, ನೀವು ಮಾಡಿರೋ ತಪ್ಪಿಗೆ ಏನಾದರೂ ನಿಮಗೆ ಶಿಕ್ಷೆ ಆಗಬೇಕು, ಹೇಳಿ ಏನಾಗಬೇಕು ಅಂತ.
ಯಾತು ಬೇಡ ಮೇಡಮರೇ, ಯಾತು ಬೇಡ. ಇವಾಗ ನಾವು ಮಾಡಿರೋ ತಪ್ಪಿಗೆ ಹೋಗಿ ನಾವೇ ಎಲ್ಲನ ಅಳಿಸಾಕ್ತೀವಿ ಮೇಡಮರೇ. ಅದನ್ನ ನಾವು ಬರ್ದಿರೋದು ತಪ್ಪಾತು. ಹ್ಞೂ, ನಾವು ಹೋಗಿ ಅಳಿಸಾಕ್ತೀವಿ ಬೇಕಾದ್ರೆ ನಾವೇ ಎಲ್ಲನ. ಏನು ಕಾಮ್ದಂಗೆ ಹೆಸ್ರೆಲ್ಲನ ನಾನೇ ಪೇಂಟ್ ಮಾಡ್ತೀನಿ ಮೇಡಮರೇ. ಅದಕ್ಕೆ ಹೋಗಿ ಎಲ್ಲ ಅಳಿಸಾಕ್ಬಿಡ್ತೀನಿ. ನನಗೆ ಏನೂ ಪರಿಹಾರ ಕೊಡೋಕ್ಕೂ ಆಗಲ್ಲ, ನಮಗೆ ಏನು ಮಾಡೋಕ್ಕೂ ಆಗಲ್ಲ. ಇವಾಗ ಹೋಗಿ ಎಲ್ಲ ಅಳ್ಸಾಕ್ತೀನಿ, ತಪ್ಪಾಯಿತು ಅಂತ ಕೇಳ್ಕೊಂತೀನಿ ಮೇಡಮರೇ.
ತಪ್ಪಾಯ್ತು ಅಂತ ಕೇಳಿದ ಮಾತ್ರಕ್ಕೆ ಅದು ಸರಿಯಾಗ್ಬಿಡುತ್ತೆ ಅಂತ ತಿಳ್ಕೊಂಡಿದ್ಯಾ? ನೀನು ತಪ್ಪಾಯ್ತು ಅಂತ ಹೇಳಿದ ಮಾತ್ರಕ್ಕೆ? ಹಾಂ, ನೀನು ತಪ್ಪಾಯ್ತು ಅಂತ ಹೇಳಿದ್ರು ಒಂದೇ, ಹೇಳಲಿಲ್ಲ ಅಂದರೂ ಒಂದೇ. ಹೇಳಿದ್ರು ನೀನು ಅವ್ರ ಮನಸ್ಸಲ್ಲಿ ಇದ್ದೇ ಇರುತ್ತೆ, ಇವನು ಹಿಂಗೆ ಮಾಡ್ದ ನೋಡಿ, ಹಿಂಗೆ ಮಾಡ್ದ ಅಂತ ಹೇಳಿ ಅವ್ರ ಮನಸ್ಸಲ್ಲಿ ಅದು ಸುಚ್ಚುತ್ತಾ ಇರುತ್ತೆ. ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗಿರುತ್ತೆ, ಹಾಂ, ಎಷ್ಟು ಅವರು ಮನ್ಸಿಗೆ ತಗೊಂಡು, ಎಷ್ಟು ಅವರು ಆಳವಾಗಿ ಯೋಚನೆ ಮಾಡಿ, ಎಷ್ಟು ಅವ್ರ ಕಣ್ಣೀರು ಹಾಕಿರ್ಬೇಡ. ಹಾಂ, ನಿಮಗೆ ಎರಡೇಟ್ ಕೊಟ್ಟಿದ ತಕ್ಷಣ ಹೆಂಗೆ ಪಳಪಳ ಕಣ್ಣಲ್ಲಿ ನೀರು ಹೆಂಗೆ ಉದ್ರಿದ್ವು, ಹಂಗೆ ಅವ್ರಿಗೆ ಎಷ್ಟು ಬೇಜಾರಾಗಿರ್ಬೇಡ. ಹಾಂ, ಅದು ನೋವು ಅನ್ನೋದು ಅವ್ರಿಗೂ ಇರುತ್ತೆ ತಾನೆ. ನೋಡಿ, ನಾವು ಕಷ್ಟಪಟ್ಟು ಮಾಡ್ಕೊಂಡು ತಿಂದ್ರು ಈ ರೀತಿ ನಮ್ಮ ಬಗ್ಗೆ ಸಂಬಂಧ ಕಟ್ಟಿ ಮಾತಾಡಿದ್ದಾರೆ ಅಂತೇಳಿ ಬೇಜಾರಾಗಲ್ವಾ? ಆ, ಇಲ್ಲಿ ಬೇಜಾರಾಗೋದಿಲ್ವಾ? ಈಗ ಒಬ್ರ ಬಗ್ಗೆ ಕಂಡ್ರೂ ಕಾಣ್ದಂಗೆ ಇರ್ತಾರೆ ಇವಾಗಿನ ಜನ. ಅವ್ರವ್ರ ಪರ್ಸ್ನಲ್ ವಿಷಯ ನಿಮ್ಗೆ ಏನಕ್ಕೆ ಬೇಕು? ಇದ್ರೂ ಅದ್ರ ಬಗ್ಗೆ ನೀವು ಮಾತಾಡೋ ಅಂಥ ಅಧಿಕಾರ ಇಲ್ಲ, ಅದನ್ನು ಕೇಳೋ ಅಂತ ನಿಮಗೆ ರೈಟ್ಸ್ ಇಲ್ಲ, ಸರಿನಾ? ಅವ್ರೇನಾದರೂ ಮಾಡ್ಕೊಳ್ಳಿ. ಅವರು ಇಲ್ಲೋಡು, ನಿಜವಾಗ್ಲೂ ಈ ರೀತಿ ಕೆಲಸ ಮಾಡಿದರೆ, ಅವರು ನಿಜವಾಗಿಯೂ ಈ ರೀತಿ ಮಾಡಿದರೆ ಅದ್ರ ಬಗ್ಗೆ ನಿಮ್ಗೆ ಮಾತಾಡೋ ಅಂಥ ಅಧಿಕಾರನೂ ಇಲ್ಲ, ನಿಮ್ಗೆ ಅದ್ರ ರೈಟ್ಸ್ ಇಲ್ಲ. ಗೊತ್ತಾಗಲಿಲ್ಲ ಮೇಡಮ್ ಅವರೇ, ಮಾಡಿದ್ವಿ. ಗೊತ್ತಾಗಿದ್ರೆ ಹಿಂಗೆಲ್ಲ ಮಾಡ್ತಿರ್ಲಿಲ್ಲ ಮೇಡಮ್ ಅವರೇ. ಗೊತ್ತಾಗಲಿಲ್ಲ ಮೇಡಮ್ ಅವರೇ, ಕ್ಷಮಿಸ್ಬಿಡಿ, ತಪ್ಪಾಯ್ತು ಮೇಡಮ್ ಅವರೇ, ತಪ್ಪಾಯ್ತು, ಕ್ಷಮಿಸ್ಬಿಡ್ರಿ, ತಪ್ಪಾಯ್ತು ಮೇಡಮ್ ಅವರೇ. ಈಗೆಲ್ಲ ಸತ್ಯ ಬಾಯ್ಬಿಟ್ರು, ತಪ್ಪಾಯ್ತು, ಇನ್ಮೇಲೆ ಹಂಗೆ ಮಾಡೋದಿಲ್ಲ. ಗಂಡ ಹೆಂಡ್ತಿ ಚೆನ್ನಾಗಿದಾರಲ್ಲ, ಅವನು ಮಾತಾಡಿಸ್ತಿರ್ಲಿಲ್ಲ, ಸಂಜು ನಾನು ಚೆನ್ನಾಗಿ ಮಾತಾಡಿಸ್ತಿದ್ದ, ತವ ಕ್ಲೋಸ್ ಆಗಿದ್ದ, ಅವಾಗೆಲ್ಲ ವಿಷಯ ಹೇಳ್ಕೊಬಿಟ್ಟಿದ್ದಾನೆ ಅವನು. ಅದಕ್ಕೇನೆ ಇವಾಗ ಬೆಂಗಳೂರಿಂದ ಬಂದಮೇಲೆ ಅವನು ಮಾತಾಡಿಸ್ದಂಗೆ ಆಗ್ಬಿಟ್ರಲ್ಲ, ಅದಕ್ಕೆ ನನಗೆ ಬೆಲೆ ಗೌರವ ಕೊಡೋದಿಲ್ಲ, ಅದಕ್ಕೆ ಹಿಂಗೆ ಮಾಡಿದೆ ಅಂತ. ಬೆಲೆ ಗೌರವ ಸಿಗ್ಬೇಕಂತಂದರೆ ನಾವು ಒಳ್ಳೆ ರೀತಿಯಿಂದ, ಒಳ್ಳೆ ನಡತೆಯಿಂದ, ಒಳ್ಳೆ ಮನಸ್ಸು ಇಟ್ಕೊಂಡು, ಒಳ್ಳೆಯವ್ರು ಅನ್ನಿಸ್ಕೊಂಡು ಏನಾದರೂ ಒಂದು ಜೀವನದಲ್ಲಿ ನಾವು ಸಾಧನೆ ಅನ್ನೋದು ಮಾಡಿದ್ರೆ ಬೆಲೆ ಗೌರವ ಎಲ್ಲ ಪ್ರತಿಯೊಂದು ತಾನಾಗಿ ತಾನು ಸಿಗುತ್ತೆ, ತಾನಾಗಿ ತಾನು ಬರುತ್ತೆ. ನಮ್ಮಲ್ಲಿ ಒಳ್ಳೆತನ ಅನ್ನೋದಿದ್ರೆ ಎಲ್ಲ ಪ್ರತಿಯೊಂದು ತಾನಾಗಿ ತಾನು ಹುಡ್ಕೊಂಡು ಬರುತ್ತೆ. ಈ ರೀತಿ ಕೆಲಸ ಮಾಡಿದ್ರೆ ನನಗೆ ಬೆಲೆ ಮುಂದೆ ಬಂದರೂ ಮಾತಾಡ್ಸಲ್ಲ, ನನಗೆ ಬೆಲೆ ಕೊಡಲ್ಲ, ನಾನು ಮಾತಾಡಿಸ್ಲಿಲ್ಲ ಅನ್ನೋದಕ್ಕೆ ಈ ರೀತಿ ಕೆಲಸ ಮಾಡಿದ್ರೆ ಏನಾಗ್ತಾರೆ? ದುಶ್ಮನ್ ಆಗ್ತಾರೆ, ಒಳ್ಳೆಯವ್ರು ಅನ್ನಿಸ್ಕೊಳಲ್ಲ. ಇನ್ಮೇಲೆ ಇವರು ಇನ್ಮೇಲಾದರೂ ಮರ್ಯಾದೆ ಕೊಡ್ತಾರಾ? ಇಷ್ಟೊಂದೆಲ್ಲ ಆದಮೇಲೆ ಅವ್ರು ಮತ್ತೆ ಮರ್ಯಾದೆ ಕೊಡ್ತಾರಾ? ಇಲ್ಲ. ಒಳ್ಳೆಯವ್ರು ಆಗಬೇಕಂದ್ರೆ ಒಳ್ಳೆ ನಡತೆ, ಒಳ್ಳೆ ಮನಸ್ಸು, ಬೆಲೆ ಗೌರವ ಇಟ್ಕೊಂಡು ಒಳ್ಳೆಯ ಸಾಧನೆ ಅನ್ನೋದು ಮಾಡಿದ್ರೆ ತಾನಾಗಿ ತಾನೆಲ್ಲ ಸಿಗುತ್ತೆ ಅಂತೇಳಿ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ತಪ್ಪೇನೆ ಲೈಕ್ ಮಾಡಿ ಹೋಗಿ. ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಯಾರು ಮರಿಬೇಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಅವರು ನೋಡಿ ಖುಷಿ ಪಡಲಿ. ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.